ಅಸ್ಸಲಾಮು ಅಲೈಕುಮ್. ಈಗ ಚಕ್ರವರ್ತಿ ಸೂಲಿಬೆಲೆ ಅವರ ಹೇಳಿಕೆ ಬಗ್ಗೆ ಮಾತಾಡಕ್ಕಿದ್ದೀನಿ. ಅವರು ಇತ್ತೀಚೆಗೆ ಒಂದು ಭಾಷಣೆಯನ್ನು ನೀಡ್ತಾ ಒಂದು ಮಾತು ಹೇಳಿದ್ರು, ಹಿಂದೂ ಯುವಕರು ಅನ್ಯ ಧರ್ಮೀಯರ ಹೆಣ್ಣು ಮಕ್ಕಳನ್ನ ಲವ್ ಮಾಡಿ, ಅಂದರೆ ಪ್ರೀತಿ ಮಾಡಿ ಅವ್ರನ್ನ ಮದುವೆಯಾಗಿ ಅದರ ಮೂಲಕ ನಾವು ಘರ್ ವಾಪಸಿ ಮಾಡೋಣ ಅಂತ. ಘರ್ ವಾಪಸಿ ಅಂದರೆ ಅವರ ಪ್ರಕಾರ ಒಂದು ಕಾಲದಲ್ಲಿ ಎಲ್ಲರೂ ಹಿಂದೂ ಸಮಾಜದಲ್ಲಿ ಇರುವ ಜನರು ಅವರು ಬೇರೆ ಬೇರೆ ಧರ್ಮವನ್ನು ಸ್ವೀಕರಿಸಿ ಇವತ್ತು ಕ್ರೈಸ್ತರು ಮತ್ತೆ ಮುಸ್ಲಿಮರು ಬೌದ್ಧರು ಅಂತ ಆಗಿದ್ದಾರೆ. ಹಾಗಾಗಿ ಘರ್ ವಾಪಸಿ ಮಾಡೋಣ, ಎಲ್ಲರೂ ಪುನಃ ನಾವೆಲ್ಲರೂ ಹಿಂದೂ ಸಮಾಜಕ್ಕೆ ಹೋಗೋಣ ಅಂತ ಒಂದು ಮಾತು, ಅದು ಅವರ ಸಿದ್ಧಾಂತದಲ್ಲಿ ಇರೋದು. ಸೊ ಹಾಗಾಗಿ ಅದು ಆಹ್ವಾನ ಅವ್ರು ನೀಡಿದ್ದಾರೆ. ಅದರ ಪ್ರಕಾರ ಎಷ್ಟು ಯುವಕರು ಮುಂದೆ ಬರ್ತಾರೋ ಅದೆಲ್ಲ ಬೇರೆ ವಿಚಾರ ಬಿಡಿ, ಅದು ಆಮೇಲೆ ಡಿಸ್ಕಷನ್ ಮಾಡೋಣಂತೆ. ಇವಾಗ ಮಾತಾಡೋದೇನೆಂದ್ರೆ, ಮುಸ್ಲಿಂ ಹೆಣ್ಣು ಮಕ್ಕಳು ಅಷ್ಟು ಸುಲಭವಾಗಿ ಯಾರಾದರೂ ಬಂದ್ಬಿಟ್ಟು ಪ್ರೀತಿಸಿದ್ರೆ ಅವ್ರು ಹಾಗೆ ಬಂದು ನಿನ್ನನ್ನು ನಂಬಿ ನಿನ್ನನ್ನು ಮದುವೆ ಮಾಡ್ತೀನಿ ಅಂತ ಮುಂದೆ ಬರ್ತಾರಾ? ಇದು ಪ್ರಶ್ನೆ ಇರೋದು. ಯಾಕಂತಂದ್ರೆ ನಮ್ಮ ಇತಿಹಾಸ ನೋಡಿ, ನಮ್ಮ ಇತಿಹಾಸದಲ್ಲಿ ನೋಡುವಾಗ ನಿಮ್ಗೆ ಗೊತ್ತಾಗತ್ತೆ, ಇಡೀ ಇಸ್ಲಾಂ ಧರ್ಮ ಬಂದು ಬಹಳಷ್ಟು ಕ್ರಾಂತಿಕರ ಒಂದು ಧರ್ಮವಾಗಿದೆ. ಯಾಕಂತ ಹೇಳಿದ್ರೆ ಆ ಕಾಲದಲ್ಲಿ, ಪ್ರವಾದಿ ಕಾಲದಲ್ಲಿನೇ ಮುಸ್ಲಿಂ ಅಂತ ಹೇಳಿದ ಕೂಡಲೇ ಅವರನ್ನ ಕೊಂದಾಕ್ತಿದ್ರು. ಯಾಕಂತ ಹೇಳಿದ್ರೆ ಒಬ್ಬನೇ ದೇವನು ಅಂತ ಹೇಳುವ ಆ ಸಿದ್ಧಾಂತವನ್ನು ಆ ಕಾಲದಲ್ಲಿ ಅವ್ರಿಗೆ ಹಿಡಿಸ್ಲಿಲ್ಲ. ಯಾರಿಗೆ ಹಿಡಿಸ್ಲಿಲ್ಲ? ಅನೇಕ ದೇವರನ್ನು ಪೂಜೆ ಮಾಡೋರಿಗೆ ಮತ್ತೆ ಮೂರ್ತಿ ಪೂಜೆ ಮಾಡೋರಿಗೆ ಅದು ಹಿಡಿಸ್ಲಿಲ್ಲ. ಹಾಗಾಗಿ ಆ ಕಾಲದಲ್ಲಿ ಎಂಥ ಪರಿಸ್ಥಿತಿ ಅಂದ್ರೆ, ಯಾರಾದ್ರೂ ತಾನು ಒಬ್ಬ ಮುಸ್ಲಿಂ ಅಂತ ಹೇಳಿದ್ರೆ ಅವನಿಗೆ ಸಿಕ್ಕಾಪಟ್ಟೆ ತೊಂದರೆಯನ್ನು ಕೊಡುವಂತ ರೀತಿಯಲ್ಲಿ ಎಷ್ಟೋ ವರ್ತನೆಗಳನ್ನು ಮಾಡಿದ್ರು. ಅದರಲ್ಲಿ ಒಂದು ಏನಂದ್ರೆ, ಅವ್ರನ್ನ ಕೊಂದಾಕ್ತಿದ್ರು, ಅವ್ರನ್ನ ಮನೆಯಿಂದ ಆಚೆ ಬಿಸಾಕ್ತಿದ್ರು, ಅವ್ರ ಊರಿಂದ ಆಚೆ ಬಿಸಾಕ್ತಿದ್ರು. ಅಂತಹ ಒಂದು ಪರಿಸ್ಥಿತಿನಲ್ಲಿ ಮುಸ್ಲಿಂ ಕೆಲವರೇ ಇರುವಾಗ ಆ ಕಾಲದಲ್ಲಿ ಮಕ್ಕಾಯಿಂದ ಮದೀನಾಗೆ ಅವರು ಬಂದು ವಲಸೆಗೆ ಹೋದ್ರು. ವಲಸೆಗೆ ಹೋದ ನಂತರ ಅಲ್ಲಿ ಒಂದು ಇಸ್ಲಾಮಿನ ಒಂದು ಸಮಾಜವನ್ನು ಕಟ್ಟೋಕೆ ಒಂದು ಕಾರಣವಾಯಿತು. ಅದು ಪ್ರವಾದಿಯ ನೇತೃತ್ವದಲ್ಲಿ, ಅವರ ಲೀಡರ್ಶಿಪ್ನಲ್ಲಿ, ನಾಯಕತ್ವದಲ್ಲಿ ಅದು
ಸ್ಥಾಪನೆಯಾಯಿತು.
ಸೊ ಆ ಟೈಮ್ನಲ್ಲಿ ಒಬ್ಬ ವ್ಯಕ್ತಿ, ಅವ್ರ ಹೆಸರು ಬಂದು ಅಬು ತಲ್ಹಾ ಎನ್ನುವ ಒಬ್ಬ ವ್ಯಕ್ತಿ, ಉಮ್ಮು ಸುಲೇಮ್ ಎನ್ನುವ ಒಬ್ಬ ಹೆಂಗಸನ್ನ ಭೇಟಿ ಆಗ್ತಾರೆ. ಉಮ್ಮು ಸುಲೇಮ್ ಎನ್ನುವ ಆ ವ್ಯಕ್ತಿ, ಆ ಹೆಂಗಸು ಬಂದು ಮುಸ್ಲಿಂ ಆಗಿರ್ತಾಳೆ. ಆಕೆ ಹತ್ರ ಬಂದ್ಬಿಟ್ಟು ಈ ಮನುಷ್ಯ ಅಬು ತಲ್ಹಾ ಅವರೊಬ್ರು ವಿಗ್ರಹ ಆರಾಧಕರಾಗಿರ್ತಾರೆ. ಅವ್ರು ಬಂದು ಮಾತಾಡ್ತಾರೆ ಉಮ್ಮು ಸುಲೇಮ್ ಹತ್ರ, ನಿನ್ನನ್ನು ನಾನು ಮದುವೆ ಮಾಡ್ಬೇಕಂತಿದ್ದೀನಿ ಅಂತ. ಆಗ ಉಮ್ಮು ಸುಲೇಮ್ ಮಾತು ಕೇಳಿ, ಉಮ್ಮು ಸುಲೇಮ್ ಬಂದು ಆ ಟೈಮ್ನಲ್ಲಿ ಮುಸ್ಲಿಂ ಆಗಿರ್ತಾರೆ, ವಲಸೆಗೆ ಬಂದಿರ್ತಾರೆ, ಮಕ್ಕಾಯಿಂದ ಮದಿನಾಗ್ ಬಂದಿರ್ತಾರೆ. ಅವಾಗ ಅವ್ರ ಮಾತನ್ನು ಕೇಳಿ ಅವ್ರು ಹೇಳ್ಕೊಳ್ತಾರೆ, ನೋಡಿ ಅಬು ತಲ್ಹಾ ಅವರೇ, ನೀವು ಶ್ರೀಮಂತರು, ನಿಮ್ಮ ಗುಣ ಬಂದು ಬಹಳ ಶ್ರೇಷ್ಠವಾಗಿದೆ. ನಿಮ್ಮನ್ನ ನೋಡಿದ್ರೆ ಯಾರು ಕೂಡ ಮದುವೆಗೆ ಅವರು ಒಪ್ಪಿಗೆ ಕೊಡ್ತಾರೆ. ಅಂದ್ರೆ ನೀವು ಶ್ರೀಮಂತರಾಗಿದ್ದೀರಾ, ನಿಮ್ಗೆ ಜ್ಞಾನವಂತರಾಗಿದ್ದೀರಾ, ನಿಮ್ಮನ್ನ ನೋಡೋದಕ್ಕೂ ಬಹಳ ಅತಿ ಚೆನ್ನಾಗಿದ್ದೀರಾ, ಸುಂದರವಾಗಿದ್ದೀರಾ, ಎಲ್ಲಾ ಕಾರಣಕ್ಕೂ ಯಾರು ಬೇಕಾದ್ರೂ ನಿಮ್ಮನ್ನ ಮದುವೆ ಮಾಡ್ತಾರೆ. ಆದ್ರೆ ನಾನು ನಿಮ್ಮನ್ನ ಮದುವೆ ಮಾಡಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಯಾರು ಹೇಳ್ಕೊಳ್ತಾರೆ? ಉಮ್ಮು ಸುಲೈಮ್ ವಲಸೆಗೆ ಬಂದಿರ್ತಾರೆ, ಕಷ್ಟಪಟ್ಟು ಅಲ್ಲಿಂದ ತಮ್ಮ ಜೀವನವನ್ನು ನಡ್ಸ್ಕೊಳ್ಬೇಕಂತ, ತನ್ನ ಪ್ರಾಣವನ್ನು ಉಳಿಸ್ಕೊಳ್ಬೇಕಂತ ಮಕ್ಕಾಯಿಂದ ಮದೀನಾಕ್ಕೆ ಅವ್ರು ಬಂದಿರ್ತಾರೆ ಕಷ್ಟಪಟ್ಟು. ಆದ್ರೂ ಕೂಡ ಇಂತಹ ಒಬ್ಬ ಶ್ರೀಮಂತ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಕೂಡ ನಾನು ನಿನ್ನನ್ನ ಮದುವೆ ಮಾಡ್ಕೊಳ್ಳಲ್ಲ, ಎಲ್ಲಿವರೆಗೂ ನೀನು ಮುಸ್ಲಿಂ ಆಗಲ್ಲವೋ ಅದರವರೆಗೂ ನಾನು ನಿನ್ನನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ಕೊಳ್ತಾರೆ. ಅಂದ್ರೆ ವಿಗ್ರಹ ಆರಾಧಕರನ್ನ ನಾವು ಮದುವೆ ಮಾಡಂಗಿಲ್ಲ ಅಂತಹ ಒಂದು ಮಾತನ್ನು ನೇರವಾಗಿ ಮಾತಾಡ್ತಾರೆ ಉಮ್ಮು ಸುಲೈಮ್. ಆಗ ಅಬುತುಲ್ಲಾಗೆ ಒಂದು ರೀತಿ ಒಂಥರ ಫೀಲ್ ಆಗ್ಬಿಡುತ್ತೆ, ಏನಪ್ಪ ಇದು, ನನಗೆ ಯಾವುದೇ ಒಂದು ಕೊರತೆ ಇಲ್ಲ, ನೋಡಿದ್ರೆ ನನಗೆ ಎಲ್ಲಾ ವಿಚಾರಗಳಲ್ಲಿಯೂ ನಾನು ಬಹಳ ಶ್ರೇಷ್ಠನಾಗಿದ್ದೀನಿ, ಆದ್ರೂ ಕೂಡ ಈ ಒಂದು ಮಹಿಳೆ ನನ್ನನ್ನ ಬೇಡ ಅಂತ ನಿರಾಕರಿಸ್ತಾರಲ್ಲ ಅಂತ ಒಂದು ಫೀಲ್ ಆಗ್ತಾರೆ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅಧ್ಯಯನ ಮಾಡ್ತಾರೆ, ಏನಪ್ಪ ಅಲ್ಲಿ ಹಂಗೇನಿದೆ, ಇಸ್ಲಾಂನಲ್ಲಿ ಏನಿದೆ, ಏನು ಅದು ಅಷ್ಟು ಶ್ರೇಷ್ಠವಾದ ಧರ್ಮನ, ಏನು ಒಬ್ಬನೇ ದೇವನಂದ್ರೆ ಅವನೇನು ಎಲ್ಲರಿಗಿಂತ ಶ್ರೇಷ್ಠನ, ಅವನು ಯಾರು ಅದು ಅಲ್ಲ ಅಂತ ಅವರು ಅಧ್ಯಯನ ಮಾಡಕ್ಕೆ ತೊಡಗ್ತಾರೆ. ಸೊ ಹಾಗೆ ಅಲ್ಲಾಹ ಅಲ್ಲಾಹ್ ಅಂತ ಹೇಳಿದ್ರೆ ಅವನು ದೇವನು, ಅವನೊಬ್ಬನೇ, ಅವನ ಹತ್ರ ಯಾರು ಇಲ್ಲ, ಅವನು ಈ ವಿಶ್ವದ ಒಡೆಯ, ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದು ಅವನೇ, ಆ ಮನುಷ್ಯ ಕುಲವನ್ನೇ ಮಾನವ ಕುಲವನ್ನೇ ಸೃಷ್ಟಿ ಮಾಡಿದ್ದು ಅಲ್ಲಾನೇ ಅಂತ ಈ ವಿಚಾರವನ್ನು ಅರಿತುಕೊಂಡು ಅವರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸ್ತಾರೆ. ಆದ್ರೆ ಮದುವೆ ಮಾಡ್ಕೊಳ್ಳಲ್ಲ, ಫಸ್ಟ್ ಇಸ್ಲಾಂ ಧರ್ಮವನ್ನು ಸ್ವೀಕರಿಸ್ತಾರೆ. ಅದರ ನಂತರ ಉಮ್ಮು ಸುಲೈಮ್ ಹತ್ರ ಹೋಗಿ ಮಾತಾಡಿ ನಾನು ನಿನ್ನನ್ನ ಮದುವೆ ಮಾಡ್ಬೇಕಂತಿದ್ದೀನಿ ಅಂತ ಹೇಳಿದಿ, ಅದರ ನಂತರ ಮದುವೆ ಮಾಡ್ಕೊಳ್ತಾರೆ. ಹಾಗಾಗಿ ಇದು ನಮ್ಮ ಇತಿಹಾಸವಾಗಿದೆ. ಇವತ್ತಿಗೂ ಕೂಡ ನಮ್ಮ ಹೆಣ್ಣು ಮಕ್ಕಳಾಗ್ಲಿ ನಮ್ಮ ಗಂಡು ಹುಡುಗರಾಗ್ಲಿ ನಾವು ಬಂದು ಏಕದೇವ ವಿಶ್ವಾಸಿಗಳಾಗಿರುವ ಒಂದು ಕಾರಣಕ್ಕೋಸ್ಕರ ದೇವನೊಬ್ಬ ನಾಮ ಹಲವು ಅಂತ ಹೇಳುವ ಆ ಸಿದ್ಧಾಂತ ಪ್ರಕಾರ ನಾವು ಜೀವನ ಮಾಡ್ತಿದ್ವಿ. ಆದ ಕಾರಣ ನಾವು ಮುಸ್ಲಿಮರನ್ನ ಮಾತ್ರ ಮದುವೆ ಮಾಡ್ಕೊಳ್ತೀವಂತ ಆ ಒಂದು ನಿರ್ಧಾರದಲ್ಲಿ ಯಾವತ್ತಿಗೂ ಇರ್ತೀವಿ. ಯಾಕಂತ ಹೇಳಿದ್ರೆ ಇದು ನಮ್ಮ ಧರ್ಮ ನಮಗೆ ಬೋಧಿಸಿರುವ ಒಂದು ಆಜ್ಞೆಯಾಗಿದೆ. ದೇವನು ನಮಗೆ ಬೋಧಿಸಿದ್ದಾನೆ, ಏಕದೇವ ವಿಶ್ವಾಸಿಗಳನ್ನ ಮಾತ್ರ ನೀವು ಮದುವೆ ಮಾಡ್ಕೊಳ್ಬೇಕಂತ. ಆದ್ರೆ ಕ್ರೈಸ್ತರು ಮತ್ತೆ ಯಹೂದಿಗಳ ಹೆಂಗಸರನ್ನು ಮದುವೆ ಮಾಡಕ್ಕೆ ನಮ್ಗೆ ಕೆಲವ ಕನ್ಸೆಷನ್ ಕೊಡಲಾಗಿದೆ. ಯಾಕಂತ ಹೇಳಿದ್ರೆ ಅವರು ಬಂದು ಅವ್ರು ಕೂಡ the people of the book ಅಂತ ಹೇಳ್ತೀವಿ, ಯಾಕಂದ್ರೆ ಗ್ರಂಥಗಳನ್ನು ಅವ್ರಿಗೂ ದೇವನು ಕೊಟ್ಟಿದ್ದಾನೆ. ಸೊ ಹಾಗಾಗಿ ಅವರ ಹೆಂಗಸರನ್ನು ನಾವು ಮದುವೆ ಮಾಡಕ್ಕೆ ನಮ್ಗೆ ಅನುಮತಿ ಇದೆ. ಆದ್ರೆ ಶ್ರೇಷ್ಠತೆ ಏನಂದ್ರೆ ನಾವು ಮುಸ್ಲಿಮರು ಮುಸ್ಲಿಮರನ್ನೇ ನಾವು ಮದುವೆ ಮಾಡ್ಬೇಕಂತ. ಆದ್ರೆ ಮುಸ್ಲಿಂ ಅಂದ್ರೆ ಯಾರು? ಯಾರು ಬೇಕಾದ್ರೂ ಮುಸ್ಲಿಂ ಆಗ್ಬೋದ್ರಿ. ಬರೀ ಮುಸ್ಲಿಂ ಅಂದ್ರೆ ಈ ಮನೆಯಲ್ಲಿ ಹುಟ್ಟಿದವರೇ ಮುಸ್ಲಿಂ ಅಂತಿಲ್ಲ, ಈ ಕುಲದಲ್ಲಿ ಹುಟ್ಟಿದರೆ ಮಾತ್ರ ಅವ್ರು ಮುಸ್ಲಿಂ ಅಂತಿಲ್ಲ, ಈ ದೇಶದಲ್ಲಿ ಹುಟ್ಟಿದ್ರೆ ಮಾತ್ರ ಅವ್ರು ಮುಸ್ಲಿಂ ಅಂತಿಲ್ಲ, ಎಲ್ ಬೇಕಾದ್ರೂ ಹುಟ್ಟಿದ್ರಿ, ಆದ್ರೆ ನೀವು ಬಂದು ದೇವನೊಬ್ಬ ಅಂತ ಹೇಳಿದ್ರೆ ಅಲ್ಲಾಹ್ ಅವನೇ ದೇವನು, ಪ್ರವಾದಿಯಾಗ್ಲಿ ಮತ್ತೆ ಇತ್ಯಾದಿ ಇತ್ಯಾದಿ ಎಷ್ಟೋ ಪ್ರವಾದಿಗಳು ಬಂದ್ರಲ್ಲ, ಅವರೆಲ್ಲ ದೇವರಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಹೇಳಿದ ಬಸವಣ್ಣ ಅವರು ಏನ್ ಮಾತು ಹೇಳಿದ್ರು, ಆ ಮಾತು ನಮಗೆ ಪ್ರವಾದಿ ಮೂಲಕ ನಮ್ಗೆ ಸಿಕ್ಕಿದೆ. ಹಾಗಾಗಿ ದೇವನನ್ನು ಮಾತ್ರ ನಾವು ಆರಾಧನೆ ಮಾಡಬೇಕಾಗಿದೆ. ಅಂತಹ ಒಂದು ಸಿದ್ಧಾಂತ ಒಳಗೆ ಯಾರು ಬರ್ತಾನೋ ಅವನು ಮುಸ್ಲಿಂ ಆಗ್ತಾನೆ. ಯಾವೊಬ್ಬ ಮಹಿಳೆ ಆ ಸಿದ್ಧಾಂತವನ್ನು ಒಪ್ಕೊಳ್ತಾಳೋ ಅವಳು ಮುಸ್ಲಿಂ ಆಗ್ತಾಳೆ. ಹಾಗಾಗಿ ಈ ಕುಲದಲ್ಲಿ ಹುಟ್ಟಿದ್ರೆ ಮಾತ್ರ ಅವರು ಬಂದು ಶ್ರೇಷ್ಠರು, ಅಲ್ಲಿ ಆ ಕುಲದಲ್ಲಿ ಮನೇಲಿ ಹುಟ್ಟಿದ್ರೆ ಅವರು ಬಂದು ನೀಚರು ಅಂತ ಹೇಳುವ ಆ ಸಿದ್ಧಾಂತ ನಮ್ಮಲ್ಲಿ ಇಲ್ಲವೇ ಇಲ್ಲ. ಸೊ ಇಲ್ಲಿ ಇನ್ನೊಂದು ವಿಚಾರಕ್ಕೆ ಬರೋಣ. ಇಡೀ ಪ್ರಪಂಚದಲ್ಲಿ ಇರುವ ಎಲ್ಲಾ ಮನುಷ್ಯರು ಒಬ್ಬ ತಂದೆ ತಾಯಿಗೆ ಹುಟ್ಟಿದ ಮಕ್ಕಳಂತ ನಾವು ನಂಬಿದ್ದೇವೆ. ಆದಮ್ ಅಂಡ್ ಈವ್ ಅಂತ ಬೈಬಲ್ ಹೇಳ್ಕೊಡುತ್ತೆ. ಅದೇ ರೀತಿ ಆದಮ್ ಅಂಡ್ ಹವ್ವ ಅಂತ ನಾವು ನಂಬಿದ್ದೇವೆ. ಇಡೀ ಪ್ರಪಂಚದ ಮಾನವ ಕುಲ ಒಂದು ತಂದೆ ತಾಯಿಯ ಮಕ್ಕಳು ಅಂತ ನಾವು ನಂಬಿದ್ದೇವೆ. ಹಾಗಾಗಿ ನಮ್ಮ ಸಿದ್ಧಾಂತ ಹೇಗಿದೆ ಅಂದ್ರೆ, ಮನುಷ್ಯನನ್ನ ಬೇರೆ ಬೇರೆ ರೀತಿಯಾಗಿ ವರ್ಣದಿಂದ ದೇವನು ಸೃಷ್ಟಿ ಮಾಡಿದನಂತ ಆ ಒಂದು ಸಿದ್ಧಾಂತ ನಮ್ಮಲ್ಲಿ ಇಲ್ಲ. ವರ್ಣಾಶ್ರಮ ಧರ್ಮ ನಮ್ಮಲ್ಲಿ ಇಲ್ಲ, ವರ್ಣಭೇದ ನಮ್ಮಲ್ಲಿ ಇಲ್ಲ. ಹಾಗಾಗಿ ಒಬ್ಬ ಕುಲದವರು ಅವರು ತಲೆಯಿಂದ ಸೃಷ್ಟಿಯಾದ್ರು, ಇಲ್ಲ ಬಾಯಿಂದ ಸೃಷ್ಟಿಯಾದ್ರು, ಇನ್ನೊಬ್ರು ಈ ಭುಜದಿಂದ ಸೃಷ್ಟಿಯಾದ್ರು, ಇಲ್ಲ ಎದೆಯಿಂದ ಸೃಷ್ಟಿಯಾದ್ರು, ಇಲ್ಲ ಹೊಟ್ಟೆಯಿಂದ ಸೃಷ್ಟಿಯಾದ್ರು, ಇಲ್ಲ ಅವ್ರ ತೊಡೆಯಿಂದ ಸೃಷ್ಟಿಯಾದ್ರು, ಇಲ್ಲ ಅವ್ರ ಕಾಲಿಂದ ಸೃಷ್ಟಿಯಾದ್ರು, ದೇವನ ಕಾಲಿಂದ, ಅಂತಹ ನಂಬಿಕೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ದೇವನು ಎಲ್ಲರನ್ನೂ ಸೃಷ್ಟಿ ಮಾಡಿದಾನೆ, ಆದ್ರೆ ಅವನಿಂದ ಅವನು ಯಾರನ್ನು ಸೃಷ್ಟಿ ಮಾಡಿಲ್ಲ, ದೇವನಿಂದ ಎಲ್ಲರನ್ನೂ ಸೃಷ್ಟಿ ಮಾಡಿಲ್ಲ. ಹಾಗಾಗಿ ಅಹಂ ಬ್ರಹ್ಮಾಸ್ಮಿ ಅನ್ನುವ ಆ ಸಿದ್ಧಾಂತ ನಮ್ಮಲ್ಲಿ ಇಲ್ಲ. ನಾನೇ ದೇವನಂತೂ ಹೇಳ್ಕೊಳ್ಳುವ ಆ ಸಿದ್ಧಾಂತ ನಮ್ಮಲ್ಲಿ ಇಲ್ಲ. ಎಲ್ಲರಿಗಿಂತ ದೊಡ್ಡವನು ಅವನು ದೇವನು ಅಂತ ಹೇಳ್ಕೊಳ್ತೀವಿ ಆ ಸಿದ್ಧಾಂತ. ಹಾಗಾಗಿ ಈ ಧರ್ಮವನ್ನು ಸ್ವೀಕರಿಸಿದ್ರೆ ಯಾರು ಕೂಡ ಅವರು ಮುಸ್ಲಿಂ ಆಗಬಹುದು, ಅಷ್ಟಿ ಸುಲಭವಾಗಿದೆ. ಆದ್ರೆ ಇಂತಹ ಒಂದು ಸರಳತೆ ಬೇರೆ ಧರ್ಮದಲ್ಲಿ ನೋಡಕ್ಕೆ ಕಷ್ಟ ಆಗತ್ತೆ. ಯಾಕಂತಂದ್ರೆ ಒಂದು ಮನೆಯೊಳಗೆ ಅವನು ಹುಟ್ಟಿದರೆ ಅವನು ಹಾಗೆ ಉಳಿಬೇಕಾಗಿರತ್ತೆ ಅಂತ ಹೇಳುವ ಸಿದ್ಧಾಂತ. ನೋಡಿ, ಕೆಲವರು ಅವರು ಬಂದು ಈ ಸಮುದಾಯದಲ್ಲಿ ವರ್ಣಭೇದ ಇರುವ ಒಂದು ಕಾರಣಕ್ಕೋಸ್ಕರ ಅವರನ್ನ ಕೂಡ ಅಲಿಯನಾಗಿ ತಗೊಳಕ್ಕೆ ಮುಂದೆ ಬರೋದಿಲ್ಲ. ನೋಡಿ, ಅವರು ಮೇಲ್ವರ್ಗದವರು, ಇವರು ಕೀಳ್ವರ್ಗದವರು ಅಂತ ಹೇಳ್ಕೊಂಡು ಜಾತಿಯ ಭೇದ ಎಷ್ಟು ಮಟ್ಟಿಗಿದೆ ಅಂದ್ರೆ, ಅವ್ರ ಒಳಗೇನೆ ಅವ್ರು ಮದುವೆ ಮಾಡಕ್ಕೂ ಸಂಕೋಚ ಪಡ್ತಾರೆ, ಮದುವೆ ಮಾಡಕ್ಕೂ ಮುಂದೆ ಬರಲ್ಲ. ಈ ಒಂದು ಕಾರಣಕ್ಕೋಸ್ಕರ ಎಷ್ಟೋ ಹಿಂದೂ ಮಹಿಳೆಯರು ಅವ್ರಿಗೆ ಆ ಆ ಜಾತಿ ಒಳಗೆ ಜನರು ಮದುವೆ ಮಾಡ್ಕೊಳ್ಳೋಕೆ ಕಷ್ಟ ಆಗೋ ಒಂದು ಕಾರಣಕ್ಕೋಸ್ಕರ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ನೋಡಪ್ಪ, ನಾವು ಹೆಂಗ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನಾವು ಮದುವೆ ಮಾಡ್ಕೊಳ್ತಿದ್ರ ಮುಂದೆ ಹೋಗ್ತಾರೆ. ನಮ್ಗೆ ಏನಪ್ಪಾ ಯಾವಾಗ ನೋಡಿದ್ರು ಇಲ್ಲೇ ಈ ಮನೆ ಒಳಗಡೆ ಸಿಗ್ಬೇಕಂದ್ರೆ ಕಷ್ಟ ಆಗ್ತಿದೆ ಅಂತ ಆ ಒಂದು ಪರಿಸ್ಥಿತಿ ಬರುವ ಒಂದು ಕಾರಣಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಎಲ್ಲಾ ಧರ್ಮವು ಒಂದೇ ಅಂತ ನೀವು ಬೋಧಿಸಿರುವಾಗ ಯಾರು ಹೇಳ್ಕೊಳ್ತಾರೆ? ನಾವು ಹೇಳ್ತಿಲ್ಲ. ಮುಸಲ್ಮಾನರು ಎಲ್ಲಾ ಧರ್ಮವೂ ಒಂದೇ ಅಂತ ನಾವು ಹೇಳಿಲ್ಲ. ನಾವು ಹೇಳೋದು ಎಲ್ಲರಿಗೂ ಒಬ್ಬನೇ ದೇವನಂತ ಹೇಳ್ಕೊಳ್ತೀವಿ. ದೇವನೊಬ್ಬ ನಾಮ ಹಲವು ಅಂತ ನಾವು ಹೇಳ್ಕೊಳ್ತೀವಿ. ಆದ್ರೆ ಎಲ್ಲಾ ಧರ್ಮವೂ ಒಂದೇ ಅಂತ ನಾವು ಹೇಳ್ಕೊಳ್ಳಲ್ಲ. ನಮ್ಮ ಧರ್ಮವನ್ನು ಪ್ರೀತಿಸ್ತೀವಿ, ಅನ್ಯ ಧರ್ಮೀಯರನ್ನು ನಾವು ಗೌರವಿಸ್ತೀವಿ. ನೋಡಿ, ಅನ್ಯ ಧರ್ಮೀಯರನ್ನು, ಯಾರು ಬೇರೆ ಧರ್ಮವನ್ನು ಪಾಲಿಸ್ತಾರೋ ಅವರನ್ನು ಗೌರವಿಸ್ತೀವಿ. ಆದ್ರೆ ಎಲ್ಲಾ ಧರ್ಮವೂ ಒಂದೇ ಅಂತ ಹೇಳ್ಕೊಳ್ಳುವ ಆ ಒಂದು ಎರಡು ಮುಖ ತೋರಿಸುವ ಜನರು ನಾವು ಮುಸಲ್ಮಾನರಲ್ಲ. ನಾವು ಹೇಳ್ಕೊಳ್ತೀವಿ ಇಸ್ಲಾಂ ಧರ್ಮ ದೇವನು ನಮಗೋಸ್ಕರ ಕಳುಹಿಸಿದ ಧರ್ಮ. ಏನದು ಇಸ್ಲಾಂ ಧರ್ಮ? ದೇವನನ್ನ ಮಾತ್ರ ಆರಾಧನೆ ಮಾಡುವಂತ ಹೇಳುವ ಧರ್ಮ. ಇದ್ರಲ್ಲಿ ಏನ್ ತಪ್ಪಿದೆ ಸ್ವಾಮಿ? ದೇವನನ್ನು ಮಾತ್ರ ಆರಾಧನೆ ಮಾಡುವಂತ ಹೇಳ್ಕೊಳ್ಳುವ ಈ ಒಂದು ಸಿದ್ಧಾಂತದಲ್ಲಿ ಏನ್ ತಪ್ಪಿದೆ? ಮನುಷ್ಯನನ್ನು ಆರಾಧನೆ ಮಾಡಬೇಡ ಅಂತ ಇಸ್ಲಾಂ ಹೇಳ್ಕೊಳುತ್ತೆ. ಮರ ಗಿಡಗಳನ್ನು ಆರಾಧನೆ ಮಾಡಬೇಡ ಅಂತ ಇಸ್ಲಾಂ ಹೇಳ್ಕೊಳುತ್ತೆ. ಪ್ರಾಣಿಗಳನ್ನು ಆರಾಧನೆ ಮಾಡಬೇಡ ಅಂತ ಇಸ್ಲಾಂ ಹೇಳ್ಕೊಡುತ್ತೆ. ಸೂರ್ಯ, ಚಂದ್ರ ಮತ್ತೆ ನಕ್ಷತ್ರಗಳನ್ನು ಆರಾಧನೆ ಮಾಡಬೇಡ ಅಂತ ಇಸ್ಲಾಂ ಹೇಳ್ಕೊಳುತ್ತೆ. ಮತ್ತೆ ಈ ನೀರು, ನದಿಗಳು, ಮತ್ತೆ ಬಾವಿ, ಮತ್ತೆ ಅಲ್ಲಿರುವ ಸಮುದ್ರ, ಅಲ್ಲಿರುವತಕ್ಕಂಥ ಮೀನುಗಳು, ಇವೆಲ್ಲವನ್ನು ನೀವು ಆರಾಧನೆ ಮಾಡಬೇಡ ಅಂತ ಹೇಳುವ ಧರ್ಮ ಇಸ್ಲಾಂ ಆಗಿದೆ. ಆದ್ರೆ ಇಸ್ಲಾಂ ಯಾರನ್ನ ಆರಾಧನೆ ಮಾಡಕ್ ಹೇಳುತ್ತೆ? ಕುಲ್ ಹುವಲ್ಲಾಹು ಅಹದ್, ಹೇಳು ದೇವನು ಒಬ್ಬನೇ ಅಂತ ಹೇಳ್ಕೊಡುತ್ತೆ. ಅಲ್ಲಾಹು ಸಮದ್, ಅವನು ಸರ್ವರಿಂದಲೂ ನಿರಪೇಕ್ಷಕನು, ಅವನಿಗೆ ಏನು ಬೇಕಾಗಿಲ್ಲ, ಅವನಿಗೆ ಬೇರೆ ಒಬ್ಬರಿಂದ ಯಾವುದೇ ಸಹಾಯ ಬೇಕಿಲ್ಲ. ಅಂದ್ರೆ ನಮ್ಮಿಂದ ದೇವನಿಗೆ ಏನು ಬೇಕಾಗಿಲ್ಲ, ಮನುಷ್ಯನಿಂದ ದೇವನಿಗೆ ಏನು ಬೇಕಾಗಿಲ್ಲ, ಪ್ರಾಣಿಗಳಿಂದ ದೇವನಿಗೆ ಏನು ಬೇಕಾಗಿಲ್ಲ ಅಂತ ಹೇಳುವ ಈ ಸಿದ್ಧಾಂತ. ಅವನಿಂದ ನಮ್ಗೆಲ್ಲ ಬೇಕಾಗಿದೆ. ನಮ್ಗೆ ಆಹಾರ ಬೇಕಿದೆ, ನಮ್ಗೆ ನೀರು ಬೇಕಾಗಿದೆ, ನಮ್ಗೆ ಬೇಕಾಗಿರುವ ಎಲ್ಲಾ ಸಂಪತ್ತು ಎಲ್ಲವನ್ನು ಕೊಡುವನು ಆ ವಿಶ್ವದ ಒಡೆಯ ಅಂತ ಹೇಳ್ಕೊಳ್ಳುವಾಗ, ಆದ್ರೆ ನಮ್ಮಿಂದ ಅವನಿಗೆ ಯಾವುದೇ ಕೆಲಸ ಆಗ್ಲಿ, ಕಾರ್ಯ ಆಗ್ಲಿ, ಇಲ್ಲ ವಸ್ತು ಆಗ್ಲಿ, ಯಾವುದೇ ಅವನಿಗೆ ಬೇಕಾಗಿಲ್ಲ. ಸೊ ಅಲ್ಲಾಹು ಸಮದ್ ಲಮ್ ಯಲಿದ್ ವಲಂ ಯೂಲದ್, ಅವನಿಗೆ ಮಕ್ಕಳು ಇಲ್ಲ, ಅವನಿಗೆ ತಾಯಿ ತಂದೆನೂ ಇಲ್ಲ, ಅವನಿಗೆ ಮುಂಚೆನೂ ಯಾರಿಲ್ಲ, ಅವನಿಗೆ ಹಿಂದೆನೂ ಯಾರಿಲ್ಲ. ಅಂದ್ರೆ ಅವನಿಗೆ ಮಕ್ಕಳಿಲ್ಲ ಅಂದ್ರೆ ಮನುಷ್ಯನ ತರ ದೇವನಲ್ಲ. ದೇವನಿಗೆ ಹೆಂಡತಿ, ಮಕ್ಕಳು, ಮತ್ತೆ ಅತ್ತೆ ಸೊಸೆ ಇಂಥದ್ದು ಏನು ಇಲ್ಲ ದೇವನಿಗೆ. ಇಂತಹ ಒಂದು ಸಿದ್ಧಾಂತವನ್ನು ಇಸ್ಲಾಂ ಹೇಳ್ಕೊಳುತ್ತೆ. ವಲಂ ಯಕುಲ್ಲಹು ಕುಫುವನ್ ಅಹದ್, ಅವನ ತರ ಯಾರು ಇಲ್ಲ. ಈ ಪ್ರಪಂಚದಲ್ಲಿ ಯಾರನ್ನೆಲ್ಲ ನೀವು ನೋಡ್ತಿರೋ, ಒಬ್ಬನ ತರ ಒಬ್ಬನ ಇರ್ಬೋದು, ಒಂದು ಮರ ತರ ಇನ್ನೊಂದು ಮರ ಇರ್ಬೋದು, ಒಂದು ಪ್ರಾಣಿ ತರ ಇನ್ನೊಂದು ಪ್ರಾಣಿ ಇರ್ಬೋದು, ಆದ್ರೆ ದೇವನ ತರ ಯಾರು ಇಲ್ಲ ಅಂತ ಹೇಳುವ ಈ ಸಿದ್ಧಾಂತ ಇಸ್ಲಾಂ ಆಗಿದೆ. ಹಾಗಾಗಿ ಈ ಇಸ್ಲಾಂ ಧರ್ಮವನ್ನು ಇಡೀ ಪ್ರಪಂಚದಲ್ಲಿ ಎಲ್ಲರೂ ಸ್ವೀಕರಿಸಿದ್ದಾರೆ ಇವತ್ತಿಗೆ. ಅಂದ್ರೆ ಎಲ್ಲರೂ ಅಂದ್ರೆ ಏನಂದ್ರೆ, ಅಲ್ಲಿ ಅಮೆರಿಕನಲ್ಲಿ ವೈಟ್ ಮ್ಯಾನ್ ನೋಡ್ಬೋದು, ಚೈನಾನಲ್ಲಿ ಚೈನೀಸ್ ನೋಡ್ಬೋದು, ಮಂಗೋಲಿಯನ್ಸ್ ನೋಡ್ಬೋದು, ಮತ್ತೆ ಆಫ್ರಿಕನ್ಸ್ ನೋಡ್ಬೋದು, ಮತ್ತೆ ಇಂಡಿಯನ್ಸ್ ನೋಡ್ಬೋದು. ನೀವು ಎಲ್ಲೆಲ್ಲಿ ನೋಡಿ ಏನೇನ್ ಕಲರ್ ಇದೆಯೋ, ಮಂಗ್ಲಾಯ್ಡ್ಸು ಮತ್ತೆ ಕಾಕಸಾಯ್ಡ್ಸು ಮತ್ತೆ ಬೇರೆ ಏನಿದೆ ನಿಗ್ರಾಯ್ಡ್ಸು, ಎಲ್ಲರನ್ನು ನೋಡಿ ಎಲ್ಲಾ ಜನರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದಾರೆ. ಇಂತಹ ಜನರೇ ಸ್ವೀಕರಿಸಬೇಕಂತ ಅಂಥದ್ದೇನಿಲ್ಲ. ಹಾಗಾಗಿ ನಾವು ಹಜ್ಜಿಗೆ ಹೋದ್ರು ಕೂಡ ಎಲ್ಲರೂ ಅಲ್ಲಿ ಹೋಗಿ ನಾವು ಎಲ್ಲರನ್ನು ಭೇಟಿ ಆಗ್ತೀವಿ. ಅಲ್ಲಿ ಎಲ್ಲಾ ಸಮಾಜದವರನ್ನು ನಾವು ಭೇಟಿ ಆಗ್ತೀವಿ. ಆದ್ರೆ ಏನಂದ್ರೆ ಇವತ್ತಿಗೆ ಪರಿಸ್ಥಿತಿ ನಮ್ಮಲ್ಲಿ ಕೂಡ ಸೆಕ್ಟೇರಿಯನಿಸಮ್ ಇದೆ. ಅಂದ್ರೆ ಪಂಗಡ ಪಂಗಡವಾಗಿ ನಾವು ಭೇದವನ್ನು ಉಂಟು ಮಾಡಿ ಕೆಲವರು ಪಂಗಡಗಳಾಗಿ ಅಲ್ಲಿ ಬೇರೆ ಬೇರೆ ಆಗಿ ಇದ್ದಾರೆ. ಆದ್ರೂ ಕೂಡ ಕುರಾನಿನ ಪ್ರಕಾರ ನಾವು ಜೀವನ ಮಾಡಿದ್ರೆ ಎಲ್ಲರನ್ನು ಯುನೈಟ್ ಮಾಡುವ, ಎಲ್ಲರನ್ನೂ ಒಂದುಗೂಡಿಸುವ ಒಂದು ಸಿದ್ಧಾಂತ ಇಸ್ಲಾಂ ಆಗಿದೆ. ಸೊ ಹಾಗಾಗಿ ನಮ್ಗೇನು ಚಕ್ರವರ್ತಿ ಸೂಲಿಬೆಲೆ ಮೇಲೆ ಸಿಟ್ಟಂತೂ ಇಲ್ಲ. ಆದ್ರೆ ಅವ್ರಿಗಿರೋ ಆ ಆಕ್ರೋಶ ಇದಲ್ಲ, ನಾವ್ ಹೆಂಗಾದ್ರೂ ಮಾಡಿ ಈ ಜನರನ್ನು ನಾವು ಬಂದು ನಾವು ಗರ್ವಾಪ್ಸಿ ಮಾಡಬೇಕು, ಎಲ್ಲರನ್ನು ಪುನಃ ನಾವು ಹಿಂದೂ ಧರ್ಮಕ್ಕೆ ನಾವೆಲ್ಲರನ್ನು ಸೇರ್ಪಡೆ ಮಾಡಿಸ್ಬೇಕಂತ ಹೇಳುವ ಆ ಒಂದು ಅವರ ನಂಬಿಕೆ, ಅವರ ಛಲ ಇದಲ್ಲ, ಅದನ್ನ ಮಾಡೇ ಮಾಡ್ಬೇಕಂತ ಮಾಡಕ್ಕೆ ಪ್ರಯತ್ನ ಮಾಡಿ ಸ್ವಾಮಿ. ಯಾರು ಬೇಡ ಅಂತ ಹೇಳ್ತಾರೆ? ನಮ್ಮಲ್ಲಿ ಇರೋರು ಅವ್ರು ಯಾಕೆ ಅಲ್ಲಿ ಹೋಗ್ತಾರೆ? ಏಕದೇವ ವಿಶ್ವಾಸ ಗೊತ್ತಾಗ್ಬಿಟ್ಟಿದೆ. ಮತ್ತೆ ಇಲ್ಲಿರತಕ್ಕಂಥ ಮಾನವೀಯತೆ, ಎಲ್ಲರೂ ಒಂದು ತಂದೆ ತಾಯಿ ಮಕ್ಕಳು ಅಂತ ಹೇಳ್ಕೊಳ್ಳುವ ಈ ಸಿದ್ಧಾಂತ, ಇದರಲ್ಲಿ ವರ್ಣಭೇದ ಇಲ್ಲ ಅಂತ ನಂಬಿಕೆ ಇದೆ ನಮ್ಮಲ್ಲಿ. ಮತ್ತೆ ಯಾವುದೆಲ್ಲ ಕೆಡುಕೋ ಅದರಿಂದ ದೂರ ಆಗುವಂತ ದೇವನ್ ಹೇಳಿದ್ದಾನೆ. ಮದ್ಯಪಾನ ಇಲ್ಲ, ಡ್ರಗ್ಸ್ ಇಲ್ಲ, ಸಿಗರೇಟ್ ಕೂಡ ಸ್ಮೋಕಿಂಗ್ ಮಾಡಂಗಿಲ್ಲ. ಮಾಡೋರು ಮಾಡ್ತಾರೆ, ಅವ್ರು ತಪ್ಪು ದಾರಿಗೆ ಹೋಗ್ತಾರೆ. ನೀನು ಇದಾಡ್ಬೇಡ, ಕಾರ್ಡ್ಸ್ ಆಡ್ಬೇಡ, ಜೂಜಾಡ್ಬೇಡ ಅಂತ ಹೇಳುವ ಈ ಸಿದ್ಧಾಂತ. ಮತ್ತೆ ವೇಷಿ ಹತ್ರ ಹೋಗ್ಬೇಡ, ಮದುವೆ ಮಾಡ್ಕೊಂತ ಹೇಳುವ ಈ ಸಿದ್ಧಾಂತ. ಹೆಣ್ಣು ಮಕ್ಕಳನ್ನ ನೀವು ಬೆಳೆಸಿ ಅವ್ರಿಗೆ ಚೆನ್ನಾಗಿ ಪಾಠ ಕಲಿಸಿ ಮತ್ತೆ ಅವ್ರಿಗೆ ಒಳ್ಳೆ ಜಾಗದಲ್ಲಿ ಮದುವೆ ಮಾಡಿಸಿದ್ರೆ ನಿಮ್ಗೆ ಸ್ವರ್ಗ ಸಿಗತ್ತೆ ಅಂತ ಪ್ರವಾದಿ ಹೇಳಿದ ಈ ಮಾರ್ಗ. ಇದೆಲ್ಲ ಬಿಟ್ಬಿಟ್ಟು ನಾವ್ ಎಲ್ರಿ ಸ್ವಾಮಿ ಹೋಗಕ್ಕಾಗತ್ತೆ? ನಮ್ಮಲ್ಲಿ ವರದಕ್ಷಿಣೆ ಇಲ್ಲ, ವರದಕ್ಷಿಣೆ ಮಾಡಿ ಎಲ್ಲಾದ್ರು ಅಲ್ಲಿ ಡೌರಿ ರಿಲೇಟೆಡ್ ಡೆತ್ಸ್ ಮಾಡಂಗಿಲ್ಲ. ಆದ್ರೆ ಮಾಡೋರು ಇದಾರೆ ಇವತ್ತಿನ ಸಮಾಜದಲ್ಲಿ, ಮುಸಲ್ಮಾನರಲ್ಲಿ ಕೂಡ. ಯಾಕೆ ಧರ್ಮವನ್ನು ಬಿಟ್ಟು ದೂರ ಇದ್ದಾರೆ. ಈ ಲವ್ ಜಿಹಾದ್ ಎನ್ನುವ ಮಾತು ಅದು ಇಸ್ಲಾಂನಲ್ಲಿ ಕೂಡ ಇಲ್ಲವೇ ಇಲ್ಲ. ಎಲ್ಲಿ ಕೂಡ ನೀವು ಕುರಾನಲ್ಲಿ ನೋಡಿ, ಇಲ್ಲ ಪ್ರವಾದಿ ಜೀವನದಲ್ಲಿ ನೋಡಿ, ಎಲ್ಲಾದ್ರೂ ಹೋಗಿ ನೀವು ಅನ್ಯ ಧರ್ಮೀಯ ಹೆಂಗಸರನ್ನು ನೀವು ಪ್ರೀತಿಸಿ ಆಮೇಲೆ ನೀವು ಮದುವೆ ಮಾಡಿ ಆಮೇಲೆ ಅವರನ್ನ ಮತಾಂತರ ಮಾಡಿ ಅಂತ ಎಲ್ಲೂ ಕೂಡ ಆಜ್ಞೆ ಇಲ್ಲ. ಎಲ್ಲಾದ್ರೂ ಆಜ್ಞೆ ಇದ್ರೆ ನೀವು ತೋರಿಸ್ಬಿಡಿ, ಯಾರಾದ್ರೂ ತೋರಿಸಿ, ಅಂಥದ್ದು ಏನಿಲ್ಲ. ಹಾಗಾಗಿ ಬೇರೆ ಅನ್ಯ ಧರ್ಮೀಯ ಆಗ್ಲಿ ಇಲ್ಲ ಮುಸ್ಲಿಂ ಹುಡುಗಿರೇ ಆಗ್ಲಿ, ಅವ್ರನ್ನ ಮದುವೆ ಮಾಡಕ್ ಮುಂಚೆ ಅವ್ರನ್ನ ಹೋಗಿ ಪ್ರೀತಿಸುವುದು ಅದು ಕೂಡ ನಮ್ಮಲ್ಲಿ ನಿಷೇಧವಾಗಿದೆ, ಅದು ನಿಷೇಧವಾಗಿದೆ. ಹಾಗಾಗಿ ಲವ್ ಜಿಹಾದ್ ಎನ್ನುವ ಪದ ಕೂಡ ನಮ್ಮಲ್ಲಿ ಇಲ್ಲ, ಇಂತಹ ಒಂದು ಕಾರ್ಯಗಳನ್ನು ಕೂಡ ನಾವು ಮಾಡಂಗಿಲ್ಲ. ಸೊ ಕೊನೆಗೆ ನಾನು ಒಂದು ಮಾತು ಹೇಳ್ತೀನಿ ಮುಸ್ಲಿಂ ಅವರಿಗೆ, ಮುಸ್ಲಿಂ ಸಮಾಜದಲ್ಲಿರುವ ಯುವಕರಿಗೆ. ನೋಡಿ, ಎಷ್ಟೋ ಹೆಂಗಸರುಗಳು ನಮ್ಮ ಸಮುದಾಯದಲ್ಲಿ ಇದ್ದಾರೆ, ಅವರನ್ನೇ ನೀವು ಮದುವೆ ಮಾಡ್ಕೊಳ್ಬೋದು. ನೀವು ಏನಕ್ಕೆ ಬೇರೆ ಸಮುದಾಯದವ್ರ ಹತ್ರ ಹೋಗ್ಬಿಟ್ಟು ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಪ್ರೀತಿಸಿ ಆಮೇಲೆ ಮದುವೆ ಮಾಡ್ಬೇಕಂತಿದ್ದೀರಿ? ಬೇಕೇ ಇಲ್ಲ. ನೀವು ಅಂಥದ್ದು ಏನ್ ಮಾಡ್ಬೇಕಾಗಿಲ್ಲ. ಅಂಥದ್ದು ಏನಾದ್ರು ಮಾಡ್ಬೇಕಂದ್ರೆ ಅವರ ತಂದೆ ತಾಯಿಯ ಅನುಮತಿಯನ್ನು ಪಟ್ಕೊಂಡು ನೀವು ಮಾಡಿದ್ರೆ ಅದು ಬೇರೆ ವಿಷಯ. ಅವರ ತಂದೆ ತಾಯಿಯನ್ನ ಭೇಟಿಯಾಗಿ ನೋಡಿ, ಇಂತಹ ಒಂದು ಪರಿಸ್ಥಿತಿ, ನಾನು ಮದುವೆ ಮಾಡ್ಬೇಕಂತೀರ, ಅವರ ಇಚ್ಛೆ ಪ್ರಕಾರ ನೀವು ಮಾಡಿದ್ರೆ ಅದರಲ್ಲಿ ತೊಂದರೆ ಇಲ್ಲ. ಆದ್ರೆ ಕಾನೂನು ನಿಮ್ಗೆ ಬಂದು ನಿಮ್ಗೆಲ್ಲಾ ಸೌಲಭ್ಯ ಕೊಟ್ಟಿದೆ, ನಿಮ್ಗೆ ಕೊಡ್ಬೇಕಾಗಿರೋ ಹಕ್ಕು ಕೊಟ್ಟಿದೆ. ಒಂದ್ ವೇಳೆ ಇಬ್ರು ಯಾರು ಆದ್ರೂ ಮದುವೆ ಮಾಡ್ಕೊಳ್ಬೇಕಂದ್ರೆ ನಿಮ್ಗೆ ಕೊಡ್ಬೇಕಾಗಿದ್ದ ಆ ಒಂದು ಸೌಲಭ್ಯ ಇದೆ. ಆದ್ರೂ ಕೂಡ ಆ ರೀತಿ ನೀವು ಮಾಡಕ್ ಹೋದ್ರೆ ಇಲ್ಲಿ ಗೊಂದಲ ಉಂಟಾಗತ್ತೆ. ಹಾಗಾಗಿ ಅಂಥದ್ದು ನೀವು ಮಾಡೋಕ್ಕಿಂತ ನೀವು ನಿಮ್ಮ ಸಮುದಾಯದಲ್ಲಿ ಇರುವ ಮುಸ್ಲಿಂ ಹೆಂಗಸರನ್ನೇ ನೀವು ಮದುವೆ ಮಾಡ್ಕೊಳ್ಳಿ, ಅದೇ ನಮ್ಗೆ ಶ್ರೇಷ್ಠತೆ ಅಂತ ಹೇಳಿ ಇವತ್ತಿನ ಮಾತನ್ನು ಮುಗಿಸ್ತೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.